ಕಂದಾಯ ಇಲಾಖೆ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಇಂದು ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವ ತಾಲೂಕು ಆಡಳಿತಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ತಾಲೂಕು ದಂಡಾಧಿಕಾರಿಗಳಾದ ಶ್ರೀನಿವಾಸ್ ಚಾಪೇಲ್ ಅವರು ಕಾರ್ಯಕ್ರಮ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ್ ತಾಲೂಕಾ ಪಂಚಾಯಿತಿ ಅಧಿಕಾರಿ ಪ್ರಕಾಶ್ ಸಂಘವಾದ, ತಾಲೂಕಾ ಪಂಚಾಯಿತಿ ಅಧಿಕಾರಿ ಪ್ರಕಾಶ್ ರೆಡ್ಡಿ ಹೊಸ್ಮನಿ, ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷ ಶ್ರೀಮತಿ ರಂಗಮ್ಮ ಶರಣಗೌಡ, ಪಿಡಿಒ ಸಂಗಮೇಶ ದೇಸಾಯಿ, ರಾಮಗೌಡ, ಕರ್ನಾಟಕ ರಕ್ಷಣಾ ವೇದಿಕೆ ವಡಿಗೇರಿ ತಾಲೂಕು ಅಧ್ಯಕ್ಷ ರಾಮಗೌಡ ಶರಣು ಇಟ್ಗಿ, ವೀರಶೈವ ಲಿಂಗಾಯತ ಸಮಾಜದ ವಡಗೇರಿ ತಾಲೂಕು ಅಧ್ಯಕ್ಷ ಬಸವರಾಜ ಸೊನ್ನದ, ಪ್ರೌಢಶಾಲೆ ಸಹ ಶಿಕ್ಷಕ ಶಿಕ್ಷಕರು ಹಾಗೂ ಮುದುಮಕ್ಕಳು ಮತ್ತು ಗುರು ಹಿರಿಯರು, ವಡಗೇರ ಪಟ್ಟಣದ ಗಣ್ಯ ವ್ಯಕ್ತಿಗಳು ಉಪಸ್ಥಿತರಿದ್ದರು. ಕ್ಯಾಮರಾಮ್ಯಾನ್ ಲಾಲ್ ಸಿಂಗ್ ರಾಠೋಡ್ ಜೊತೆ Shivu Rathod, N K S T V four news, Yadgir.
ಅಧಿಕಾರಿಗಳು ಮತ್ತು ಈ ಒಂದು ಕಾರ್ಯಕ್ರಮದ ಒಂದು ಯಶಸ್ಸಿಗೆ ನಾವು ಪ್ರತಿಯೊಂದು ಭಾಷಣದಲ್ಲಿ ಮಕ್ಕಳ ಮುಖಾಂತರನೇ ಈ ಒಂದು ಕಾರ್ಯಕ್ರಮ ನಡೆಸ್ಬೇಕಂತೇಳಿ ನಿನ್ನೆ ನಾವು ನಿರ್ಣಯ ಮಾಡ್ಕೊಂಡಿದ್ವಿ. ಈ ಕೆಂಪೇಗೌಡರ ಬಗ್ಗೆ ಒಂದು ಭಾಷಣ ಸ್ಪರ್ಧೆ ಮತ್ತು ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಇಟ್ಕೋಬೇಕಂತೇಳಿ ಇಟ್ಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಮುದ್ದು ಮಕ್ಕಳೇ ಮತ್ತು ಶಿಕ್ಷಕ ವೃಂದದವರೇ ಮತ್ತು ಎಲ್ಲ ಸಾರ್ವಜನಿಕರೇ ಹಾಗೂ ಪತ್ರಕರ್ತ ಮಿತ್ರರೇ, ಕೆಂಪೇಗೌಡರ ಬಗ್ಗೆ ಈಗಾಗಲೇ ಕಾರ್ಯನಿರ್ವಾಹಕ ಅಧಿಕಾರಿಗಳು ಕೂಡ ಹೇಳಿದ್ದಾರೆ. ಮನುಷ್ಯ ಸಾಧಿಸ್ಬೇಕಂತಂದ್ರೆ ಏನಾದರೂ ಸಾಧಿಸ್ಬೇಕು ಅನ್ನೋದು ಒಂದು ಗುರಿ ಐತಪ್ಪ ಅಂತಂದ್ರೆ ಅದು ಕೆಂಪೇಗೌಡರಿಗೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ತಿಳಿಸ್ತೇನೆ. ಯಾಕಂದ್ರೆ ಅವರು ಒಂದು ಗುರಿಯನ್ನ ಇಟ್ಕೊಂಡಿದ್ರು. ಯಾವ ರೀತಿ ವಿಜಯನಗರವನ್ನ ಸ್ಥಾಪನೆ ಮಾಡಿದ್ರು ಅದೇ ರೀತಿಯಾಗಿ ಅವರು ರಾಜರು ಕಾಲದಲ್ಲಿ ಯಾವ ರೀತಿ ಅದನ್ನ ಈಗಾಗಲೇ ಹೇಳಿದಂತೆ ಬೆಳ್ಳಿ, ಬಂಗಾರ, ಮುತ್ತು, ರತ್ನ ಯಾವ ರೀತಿ ಮಾರಾಟದ ಬಗ್ಗೆ ಹೇಳಿದ್ರು ಅದೇ ರೀತಿಯಾಗಿ ಒಂದು ಬೆಂಗಳೂರಲ್ಲಿ ಕೂಡ ಒಂದು ಮಾರ್ಕೆಟ್ ಅಂದ್ರೆ ಯಾವ ರೀತಿ ಈಗ ನಾವು ಮಾರ್ಕೆಟ್ ಅಂತೀವಿ.
ಮೊದಲನೇದಾಗಿ ಕೆಂಪೇಗೌಡರು ಹೆಂಗ್ ಜನಿಸಿದ್ರು ಅಂದ್ರೆ ಕುಲದೇವತೆಯಾದ ಕೆಂಪಮ್ಮ ಮತ್ತು ಆ ಭೈರವರ ಅನುಗ್ರಹದಿಂದ ಕೆಂಪನಂಜೇಗೌಡ ಮತ್ತು ಆ ನೀಲ ನೀಲಮ್ಮ ಎಂಬ ದಂಪತಿಗಳಿಗೆ ಮಗನಾಗಿ ಜನಿಸ್ತಾರೆ. ನೀಲಮ್ಮ ಅವರು ತಂದೆ ತಾಯಿ ಇಬ್ಬರು ಅವ್ರಿಗೆ ಪ್ರೀತಿಯಿಂದ ಒಂದ್ ಮೂರ್ ನಾಲ್ಕು ಹೆಸರುಗಳನ್ನ ಕೆಂಪೇಗೌಡರಿಗೆ ಪ್ರೀತಿಯಿಂದ ಕರೀತಾರೆ. ಕೆಂಪ, ಕೆಂಪರಾಯ, ಕೆಂಪಣ್ಣ ಅಂತ ಪ್ರೀತಿಯಿಂದ ಅವರ ಹೆಸರು ಕರೀತಾರೆ. ಹಾಗೆ ಅದೇ ರೀತಿಯಾಗಿ ಪ್ರಜೆಗಳು ಕೂಡ ಗೌರವದಿಂದ ಅವರ ಕೆಂಪೇಗೌಡ ಗೌರವದಿಂದ ಚಿಕ್ಕರಾಯ, ಕೆಂಪರಾಯ ಅಂತ ವಿವಿಧ ರೀತಿಯ ಹೆಸರುಗಳನ್ನು ಇವರು ಕರೀತಾರೆ ಪ್ರಜೆಗಳು. ಅದೇ ರೀತಿಯಾಗಿ ಕೆಂಪೇಗೌಡರು ಕೂಡ ವಿಜಯನಗರ ಸಾಮ್ರಾಜ್ಯದ ಯಲಹಂಕ ನಾಡಿನ ಪಾಳೆಗಾರರಾಗಿ ಇವರು ಆಡಳಿತ ನಡೆಸ್ತಾರೆ. ಇವರ ತಂದೆ ಕೆಂಪನಂಜೇಗೌಡರು. ಇವರು ಜನಿಸಿದ್ದು ಜೂನ್ ಇಪ್ಪತ್ತೇಳು ಹತ್ತೊಂಬ ಹದಿನೈದು ನೂರ ಹತ್ತರಲ್ಲಿ ಇವ್ರು ಜನಿಸ್ತಾರೆ ಯಲಹಂಕ ನಾಡಿನಲ್ಲಿ. ಇವರು ಹದಿನೈದುನೂರ ಇಪ್ಪತ್ತೆಂಟರಲ್ಲಿ ಯಲಹಂಕ ಹದಿನೇಳುನೂರ ಇಪ್ಪತ್ತೆಂಟರಲ್ಲಿ ಹಳೆಯ ಬೆಂಗಳೂರಿನ ಸೋದರ ಮಾವನಾದ ಚೆನ್ನಮ್ಮ ಎಂಬ ಆ, ಸೊಸೆಯನ್ನು ಕೂಡ ಇವರು ಮದುವೆ ಆಗ್ತಾರೆ. ಮದುವೆ ಆದ ಸಮಾರಂಭ, ಅದೇ ಸಂಭ್ರಮದಲ್ಲಿ ಯುವರಾಜನ ಪಟ್ಟಾಭಿಷೇಕ ಕೂಡ ಇರ್ತದೆ. ಅದೇ ಸಂಭ್ರಮ ವಿಜಯನಗರ ಸಾಮ್ರಾಜ್ಯ ಶ್ರೀಕೃಷ್ಣ ದೇವರಾಯ ಕೂಡ ಅಲ್ಲಿಗೆ ಆಗಮಿಸಿ ವಿವಿಧ ಪಾಳೆಗಾರರು.
ಮತ್ತು ನನ್ನ ಹೆಸರು ನಾಗರಾಜ್ ಮತ್ತು ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ ಮತ್ತು ನಾನು ಸರ್ವೋದಯ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಓದುತ್ತಿರುವುದು. ಇಂದು ನಾಡಪ್ರಭು ಕೆಂಪೇಗೌಡರವರ ಬಗ್ಗೆ ಎರಡು ಮಾತನಾಡಲು ಇಚ್ಛಿಸುತ್ತೇನೆ. ಭಾರತದ ಸುಂದರ ನಗರಗಳಲ್ಲಿ ಬೆಂಗಳೂರು ನಗರವು ಒಂದು. ಬೆಂಗಳೂರು ನಗರವನ್ನು ಸಾಮಾನ್ಯ ಶಕ ಹದಿನೈದು ನೂರ ಮೂವತ್ತೇಳರಂದು ಕೆಂ ಕೆಂಪೇಗೌಡರು ಕಟ್ಟಿಸಿದರು. ಕೆಂಪೇಗೌಡರು ಹದಿನೈದು ನೂರ ಹತ್ತರಂದು ಕೆಂಪನಂಜೇಗೌಡ ಮತ್ತು ಲಿಂಗಾಂಬಿಕೆಯ ಮಗನಾಗಿ ಜನಿಸಿದರು.